ಒಂದು ವಾರದಿಂದ youtube ಲ್ಲಿ ಒಂದು update ಬಂದಿತ್ತು. ಸೊ youtube ಲ್ಲಿ ನಿಮ್ಮ ಒಂದು ಚಾನಲ್ ಒಳಗಡೆ ಈ ಒಂದು ಆಪ್ಷನ್ ಬರುತ್ತೆ ಅಂತ. ಸೊ ಇವಾಗ ಎಲ್ರಿಗೂ ಕೂಡ ಅದು ಬಂದಿದೆ ಅಂತ ಅನ್ಕೊಳ್ತೀನಿ. ಇವಾಗ ನಾನು ತೋರಿಸ್ತೀನಿ ನನ್ನ ಒಂದು youtube ಚಾನಲ್ ಒಳಗಡೆ ಏನು update ಬಂದಿದೆ, ಏನು ಚೇಂಜ್ ಮಾಡಿದ್ದಾರೆ, ಆ್ಯಂಡ್ ನಿಮ್ಮ ಚಾನಲಲ್ಲಿ ಇದು ಆಗಿದೆಯಾ ಇಲ್ವಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಕೂಡ ಇವತ್ತು ಬಂದಿದೆ. ಸೊ ಬನ್ನಿ ನೋಡೋಣ ಅದೇನು ಅಂತ ಸಿಸ್ಟಮಲ್ಲಿ ತೋರಿಸ್ತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬಿಡಿ. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ ಆಯಿತಾ, ಇನ್ನೇನು ಜಾಸ್ತಿ ಏನು ಕೇಳ್ತೀನಿ. ಸೊ ಲೈಕ್ ಮಾಡಿಬಿಡಿ. ಬನ್ನಿ ವೀಡಿಯೋನ ಶುರು ಮಾಡೋಣ ಗೈಸ್.
ಓಕೆ, ಸೊ ಇವಾಗ ನಾನು ನಿಮಗೆ ಆ ಒಂದು update ಏನು ಅಂತ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡ್ಕೊಳ್ಳಿ ಗೈಸ್. ಫಸ್ಟು ನಿಮ್ಮ ಒಂದು youtube ಚಾನಲ್ ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳಿರುತ್ತೆ, ಡ್ಯಾಶ್ ಬೋರ್ಡು, ಕಂಟೆಂಟ್ ಅಂತ. ಇಲ್ಲಿ ನೀವು ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಕಸ್ಟಮೈಸೇಷನ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲೇ ಇವಾಗ update ಬಂದಿರೋದು. ಒಂದು ವಾರದಿಂದನೇ ಈ ಒಂದು update ಬರುತ್ತೆ ಅಂತ youtube ಲ್ಲಿ update ಬಂದಿತ್ತು. ನಾನು ವೀಡಿಯೋನೂ ಕೂಡ ಮಾಡಿದ್ದೆ. ಸೊ ನೋಡಿ, ಇಲ್ಲಿ ನಿಮಗೆ ಮೊದಲು ಮೂರು ಆಪ್ಷನ್ ಬರ್ತಿತ್ತು, ಒಂದು ಲೇಔಟು ಮತ್ತು ಸೊ ಇನ್ನೂ ಎರಡು ಆಪ್ಷನ್ ಬರ್ತಿತ್ತು. ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ, ಮೂರು ಆಪ್ಷನ್ ಬರ್ತಿತ್ತು. ಸೊ ಈಗ ಅದನ್ನು ಇವಾಗ ಎರಡು ಆಪ್ಷನ್ ಮಾಡವ್ರೆ, ಆಯಿತಾ. ಒಂದು ಪ್ರೊಫೈಲು ಮತ್ತು hometab, ಆಯಿತಾ. ಇದು ನಿಮ್ಮ ಚಾನಲಲ್ಲಿ ಇವಾಗ ಆಗಿದೆಯಾ ಇಲ್ವಾ ಅಂತ ಒಂದು ಸಲ ನೋಡಿ, ಚೆಕ್ಔಟ್ ಮಾಡಿ. ಸೊ ಆಗಿರುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಒಂದು ಚಾನಲಲ್ಲೂ ಕೂಡ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಪ್ರೊಫೈಲ್ ಒಳಗಡೆ ಬ್ಯಾನರ್ ಇಮೇಜ್ನ ನೀವು ಹಾಕೊಳ್ಳೋದಕ್ಕೆ ಇಲ್ಲೇ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಪ್ರೊಫೈಲ್ ಫೋಟೋ ಹಾಕೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು ನೇಮು, ಮತ್ತು ಚಾನಲ್ ಹ್ಯಾಂಡಲ್ ನೇಮು, ಮತ್ತು ಡಿಸ್ಕ್ರಿಪ್ಷನು, ಮತ್ತು ಚಾನಲ್ URLಸ್ಗಳನ್ನ ಹಾಕೋದಕ್ಕೆ. ಸೊ ಇಲ್ಲಿ ನಿಮಗೆ ಮತ್ತು ಕಾಂಟ್ಯಾಕ್ಟ್ ಇನ್ಫೋ ಮತ್ತು ವೀಡಿಯೋ ವಾಟರ್ ಮಾರ್ಕ್ದು ನಿಮಗೆ ಈ ಒಂದು ಪ್ರೊಫೈಲ್ ಆಪ್ಷನಲ್ಲಿ ಮೂವ್ ಮಾಡಿದ್ದಾರೆ, ಆಯಿತಾ. ಮೊದಲು ಮೂರು ಆಪ್ಷನ್ ಇರ್ತಿತ್ತು, ಅದರಲ್ಲಿ ಡಿವೈಡ್ ಮಾಡಿ ಇದಕ್ಕಿದು ಇದಕ್ಕದು ಅಂತ ಕೂರಿಸ್ತಿದ್ರು. ಬಟ್ ಇವಾಗ ಎಲ್ಲನೂ ಕೂಡ ಈ ಪ್ರೊಫೈಲಲ್ಲಿ. ಸೊ ನಿಮ್ಮ ಒಂದು ಚಾನಲ್ ಪ್ರೊಫೈಲ್ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲವೂ ಕೂಡ ನೀವು ಇಲ್ಲಿ ಬಂದು ಚೇಂಜ್ ಮಾಡ್ಕೋಬೋದು ಬೇಕು ಅಂತಂದರೆ. ಇನ್ನು ಹೋಮ್ ಟ್ಯಾಬಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಸೊ ನೀವು ಇಲ್ಲಿ ನೋಡ್ಬೋದು, ಹೋಮ್ ಟ್ಯಾಬಲ್ಲಿ ನೀವು ಅದನ್ನು ಬೇಕು ಅಂತಂದರೆ ಎನೇಬಲ್ ಮಾಡ್ಕೋಬೋದು. ಇಲ್ಲಿ ನೀವು ಲೇಔಟು ನಿಮ್ಗೆ ಇಷ್ಟ ಬಂದಂಗೆ ಲೇಔಟ್ನ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಈಗ ಹೋಮ್ ಟ್ಯಾಬಲ್ಲಿ ಸೊ ನಿಮ್ಮ ಒಂದು ಚಾನಲ್ ಓಪನ್ ಮಾಡಿದಾಗ ಹೆಂಗಿರಬೇಕು ಅನ್ನೋದನ್ನ ಸೊ ಇಲ್ಲಿ ಅವರು ಆಪ್ಷನ್ಸ್ಗಳೇನಿದೆ ಅದನ್ನು ಇಲ್ಲೂ ಮೂವ್ ಮಾಡಿದ್ದಾರೆ, ಆಯಿತಾ. ಸೊ ಫಸ್ಟು ಮೂರು ಆಪ್ಷನ್ ಬರ್ತಿತ್ತು, ಇವಾಗ ಎರಡು ಆಪ್ಷನ್ ಬರ್ತಾ ಇದೆ. ಇದೇನೇ ಇವಾಗ youtube ಲ್ಲಿ ಹೊಸದಾಗಿ ಬಂದಿರುವಂಥ update. ಈ update ನಿಮಗೆ ಬಂದಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.